2006ನೇ ವರ್ಷದ Navodaya ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿದೆ ನಮ್ಮದರಿಗೆ ಗಣಿತ ವಿಭಾಗದ ವಿವರಣೆ ಇವತ್ತಿನ ತರಗತಿಯಲ್ಲಿ ನೋಡೋಣ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. 3/5 ಪ್ಲಸ್ 1/5 ಮೈನಸ್ 3/10 ಇಂಟು 36/45 ಭಾಗಾಕಾರ 16/5. ಇದನ್ನು ಸಂಕ್ಷೇಪಿಸಿದಾಗ ದೊರೆಯುವುದೆಷ್ಟು? ಮಾಡೋಣ. ಬ್ರ್ಯಾಕೆಟ್ ಇಲ್ಲಿರೋದು ಮೊದಲು ಮಾಡ್ತೀವಿ. ವಿ ಬೊಡಮಾಸ್ ಪ್ರಕಾರ ಮೊದಲು ಆವರಣಗಳನ್ನು ಮಾಡ್ತೀವಿ, ರೈಟ್? ರೈಟ್. ಸೊ ಏನಾಗ್ತದೆ? 3/5 ಪ್ಲಸ್ 1/5 ಮೈನಸ್ 3/10 ಇಂಟು 36/45. ಇದನ್ನೇನು ಮಾಡಿಬಿಡೋಣ? ಭಾಗಾಕಾರ ಗುಣಾಕಾರ ಮಾಡೋಣ. ಅಂಶ ಇದ್ದಿದ್ದೆಲ್ಲ ಹೋಗ್ತದೆ? ಛೇದಕ್ಕೆ ಹೋಗುತ್ತೆ, ಛೇದ ಅಂಶಕ್ಕೆ ಹೋಗುತ್ತೆ. ಕರೆಕ್ಟಾ ಮಕ್ಕಳೇ? ಕರೆಕ್ಟಾ? ನಂತರ ಏನಾಗ್ತದೆ? 9 9 4 9 5, ಕರೆಕ್ಟಾ? 5 5 ಕ್ಯಾನ್ಸಲ್, 4 1 4 4. ಒಪ್ತೀರಾ? ಅಲ್ಲಿ ಒಟ್ಟಾರೆ ಏನು ಉಳಿತದೆ? ಅಲ್ಲಿ 1/4 ಉಳಿತದೆ. ಇಲ್ಲೇನಾಗ್ತದೆ? ಲಾಸ ದೊಡ್ಡ ಸಂಖ್ಯೆ ಇರಬೇಕು, ಇಲ್ಲ ಅದಕ್ಕಿಂತ ದೊಡ್ಡ ಸಂಖ್ಯೆ ಇರಬೇಕು. ದೊಡ್ಡ ಸಂಖ್ಯೆ 10 ಇದೆ, 5ರ ಮಗ್ಗೆಲ್ಲ 10 ಬರುತ್ತಾ? ರೈಟ್. 5 ಎಷ್ಟಲೇ 10? 5 ಎಷ್ಟಲೇ 10? 10 ಎಷ್ಟಲೇ 10? Very good. 3 2 6 plus 1 2 2 minus 3 1 3. ಒಪ್ತೀರಾ? 6 ಪ್ಲಸ್ 2 8, 8ರಲ್ಲಿ 3 ಹೋದರೆ 5/10, 8 1/4 ಉಳಿತಿಲ್ಲಿ. ಸೊ 5 1 5 2, ಅಲ್ಲಿಗೆ 2 4 ಏನು ಉಳಿತದೆ ಮಕ್ಕಳೇ? 8, 1 1 1, 1/8 ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಒಪ್ತೀರಾ? ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆ, 2.5 149.93ರಿಂದ ಗುಣಿಸಿದಾಗ ಸಿಗುವ ಸನ್ನಿಹಿತ ಅಂದಾಜಿನ ಮೊತ್ತ, ಸನ್ನಿಹಿತ ಅಂದಾಜಿನ ಮೊತ್ತ ಯಾವುದು ಅಂತ ಕೇಳಿದ್ದಾರೆ. ಪೂರ್ಣ ಸಂಖ್ಯೆಗೆ ಅಂದಾಜು ಮಾಡಿದ್ದಾರೆ ಅವರು. ಮಾಡೋಣ, ಗುಣಿಸೋಣ ಮೊದಲು. 149.93 ಇದಕ್ಕೆ ಏನು ಗುಣಿಸಿರ್ಬೇಕು ನಾವು? 2.5 ಗುಣಿಸಿರ್ಬೇಕು. 2.5 ಮೊದಲು ಬರಿಬೇಕಿತ್ತು ನಾನು ಲೆಕ್ಕ ಹೇಳ್ಬೇಕಂದ್ರೆ. ಗುಣಾಕಾರ ಹೇಗೆ ಮಾಡಿದ್ರು ನಡೀತದೆ. ನನಗೆ 25ರ ಮಗ್ಗಿ ಬರ್ತದೆ, ಇಲ್ಲ 2.5ರಿಂದ ಗುಣಿಸೋದು ಸುಲಭ ಅನ್ಸುತ್ತೆ ನನಗೆ, ಹಾಗಾಗಿ ಅದನ್ನು ಬಲಗಡೆ ಹಾಕ್ಕೊಂಡೆ. ರೈಟ್. 5 3 15, ದಶಕ 1, 5 9 25ರ ಮಗ್ಗಿನೇ ಬಳಸೋಣ. 25 3 75 5 ದಶಕ 7, 25 9 225, 225 ಪ್ಲಸ್ 7 232, 232ಕ್ಕೆ 2 ದಶಕ 23, ಕರೆಕ್ಟ್. 25 9 ಮತ್ತೊಂದು ಸರಿ 225, ದಶಕನೂ ಸೇರಿಸಿದ್ರೆ ಎಷ್ಟಾಗುತ್ತೆ ನೋಡಿರಿ, 248 ಆಗುತ್ತೆ. 248ಕ್ಕೆ 8 ದಶಕ 24, ಕರೆಕ್ಟಾ? 24, 25 ನಾಲ್ಕಲೆ 100, 100 ಪ್ಲಸ್ 24 124ಕ್ಕೆ 4 ದಶಕ 12, ಶೇಷ ಅಲ್ಲಪ್ಪ, ದಶಕ 12. 25 ಒಂದಲೇ 25, 25 ಪ್ಲಸ್ 12 37, 37. ಸೊ ಪಾಯಿಂಟ್ ಎಲ್ಲಿ ಇಡ್ತೀರಾ? ಇಲ್ಲಿ ಪಾಯಿಂಟ್ ಆದಮೇಲೆ ಎಷ್ಟು ಅಂಕೆ ಇದೆ? 2 ಅಂಕೆ ಇದೆ ಮೋಹನ. ಪಾಯಿಂಟ್ ಆದಮೇಲೆ ಇಲ್ಲಿ ಎಷ್ಟು ಅಂಕೆ ಇದೆ? 1 ಅಂಕೆ ಇದೆ. 2 ಪ್ಲಸ್ 1 ಅಂಕೆ ಎಷ್ಟಾಗುತ್ತೆ ಮೋಹನ? 3 ಅಂಕೆ. 1 2 3, 3 ಅಂಕೆಗಳನ್ನು ಬಿಟ್ಟು ನಾನು ಪಾಯಿಂಟ್ ಇಡ್ತೇನೆ, ಸರಿನಾ? 3 ಅಂಕೆಗಳನ್ನು ಬಿಟ್ಟು ನಾನು ಪಾಯಿಂಟ್ ಇಡ್ತೇನೆ. ಆಪ್ಷನ್
ಅಂದಾಜಿಸಿ.
ಅಂದಾಜಿಸ್ಬೇಕು, ಪೂರ್ಣಾಂಕಕ್ಕೆ ಅಂದಾಜಿಸ್ಬೇಕು ಅಂದರೆ ಪೂರ್ಣಾಂಕ ಎಲ್ಲಿದೆ? ಪೂರ್ಣಾಂಕ ಇಲ್ಲಿದೆ. ಅದರ ಪಕ್ಕದ ಮನೆ ನೋಡ್ರಿ,
ಐದಕ್ಕಿಂತ ಜಾಸ್ತಿ.
ಏನಾಗ್ತದೆ? 10ಕ್ಕೆ 0 ದಶಕ 1, 4 1 5 7 3, ಪಾಯಿಂಟ್ ಇದಕ್ಕೆ ಪಾಯಿಂಟ್ ಇಡ್ತೇನೆ, ಮುಂದಿರೋ ಎಲ್ಲ ಅಂಕಿಗಳು 0 ಆಗ್ತವೆ. ಇದು ಯಾವುದಕ್ಕೆ ಸಮ ಆಗುತ್ತೆ ಮಕ್ಕಳೇ? 375 ಅಂತ ಕೊನೆಯಲ್ಲಿರುವ ದಶಮಾಂಶದಲ್ಲಿ ಕೊನೆಯಲ್ಲಿರುವ ಸೊನ್ನೆಗಳು ನಮಗೆ ಯಾವುದೇ ರೀತಿ ಮೌಲ್ಯ ಕೊಡೋದಿಲ್ಲ. ಸೊ ಹಾಗಾಗಿ ಇದಕ್ಕೆ ಏನಂತೀವಿ? 375 ಅಂತೀವಿ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ, ಸರಿನಾ? ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ? Thank you. ಕೆಳಗಿನ ಸಂಖ್ಯಾಕ್ರಮದ ನಂತರದ ಸಾಲು ಯಾವುದು? ಕೆಳಗಿನ ಸಂಖ್ಯಾಕ್ರಮದ ನಂತರದ ಸಾಲು ಯಾವುದು? ನೋಡಿ ಏನು ಬರ್ಬೋದು? 2 3 4 5 ಬರಬೇಕಲ್ಲ ಮಕ್ಕಳೇ. 5 ಇದೆ, 5 ಇದೆ, 5 ಇದೆ, 5 ಇದೆ. ಸರಿ, 2 2ಲೆ 3 3ಲೆ 4 4ಲೆ 5 5ಲೆ 25 ಬರ್ಬೇಕಾ?
ಐದೈದು.
ಇಲ್ಲಿ ಇಲ್ಲಿ 5 ಬರಬೇಕು, 25 ಬರ್ಬೇಕು.
ಅಲ್ಲೊಂದೇ.
ಎಲ್ಲಿದೆ? ಆಪ್ಷನ್ ಸಿ ಮಾತ್ರ ಇರೋದು. ಮುಂದೆ ನಾವೇನು ಪರಿಶೀಲನೆ ಮಾಡೋದೇ ಬೇಡ. ಇದಕ್ಕೆ ಆಪ್ಷನ್ ಸಿ ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆ, ರೈಟ್. 7 ಲೀಟರ್ ಎಣ್ಣೆಯನ್ನು 350 ಮಿಲಿಲೀಟರ್ನ ಎಷ್ಟು ಬಾಟಲಿಗಳಲ್ಲಿ ತುಂಬಿಸಬಹುದು? 7 ಲೀಟರ್ ಎಣ್ಣೆ ಇದೆ, ಒಂದು 350 ಮಿಲಿಲೀಟರ್ ಒಂದು ಬಾಟ್ಲಿ ಇದೆ, ಆಯಿತಾ? ಇನ್ನೊಂದು 350 ಮಿಲಿಲೀಟರ್ನ ಬಾಟಲ್ ಇದೆ, ಇನ್ನೊಂದು 350 ಮಿಲಿಲೀಟರ್ನ ಬಾಟಲ್ ಇದೆ. ಈ ರೀತಿ ಎಷ್ಟು ಬಾಟಲ್ಗಳನ್ನು ತುಂಬಿಸಬಹುದು ಅಂತಂದರೆ ಏನು ಮಾಡಬೇಕು? ಆ 7 ಲೀಟರ್ ಎಣ್ಣೆಯನ್ನು 350 ಮಿಲಿಲೀಟರ್ ಎಣ್ಣೆಯ ಚಿಕ್ಕ ಚಿಕ್ಕ ಬಾಟಲ್ಗಳಲ್ಲಿ ನಾವು ಭಾಗಾಕಾರ ಮಾಡ್ತಾಯಿದ್ದೀವಿ. ಎಸ್, ಭಾಗ ಮಾಡ್ತಿದ್ದೀವಲ್ಲ ಅಷ್ಟು ಎಣ್ಣೆನ. ಸೊ ಏನು ಮಾಡ್ಬೇಕಾಗತ್ತೆ? ನಾನು 7 ಲೀಟರ್ನ 350 ml ಇಂದ ಏನು ಮಾಡಬೇಕಾಗತ್ತೆ? ನಾನು ಭಾಗಿಸ್ಬೇಕಾಗತ್ತೆ. 7 ಲೀಟರ್ನ 350 ml ಇಂದ ನಾನೇನು ಮಾಡಬೇಕು? ಭಾಗಾಕಾರ ಮಾಡಬೇಕು. ಆದರೆ ಮೂಲ ಇದೆಯಾ ಮಕ್ಕಳೇ? 7 ಲೀಟರ್ಗೆ ಎಷ್ಟು ಮಿಲಿಲೀಟರು? 7000 ಮಿಲಿಲೀಟರ್. ಒಪ್ತೀರಾ? 350 mlನ ಹಾಗೆ ಬರೀತೀನಿ. ಸರಿ ಆಯ್ತಾ ಮೂಲಮಾನ? ಈಗ ಮೂಲಮಾನ ml ಹೋಗ್ತದೆ, ಒಪ್ತೀರಾ? 0ಗೆ 0 ಹೋಗ್ತದೆ. 35 ಒಂದಲೇ 35 ಎರಡಲೇ 70, 0ಗೆ 0. ಒಟ್ಟು ಎಷ್ಟು ಬರುತ್ತೆ ಮಕ್ಕಳೇ? 20 ಬರುತ್ತಾ? ಎಷ್ಟು ಬಾಟಲಿಗಳಲ್ಲಿ ತುಂಬಿಸಬಹುದು? 20 ಬಾಟಲಿಗಳಲ್ಲಿ ತುಂಬಿಸಬಹುದು. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಜೀವನ್ SB option B ಅದಕ್ಕೆ ಸರಿಯಾದ ಉತ್ತರ ಆಗ್ತದೆ ಪುಟ. ಸರಿನಾ? ಒಂದೋಗ್ಬೋದಾ?
ಬಾರ್ ನಕ್ಷೆಯಿಂದ ಎಷ್ಟು ಮಕ್ಕಳು 15ಕ್ಕಿಂತಲೂ ಹೆಚ್ಚಿನ ಅಂಕಗಳನ್ನು ಪಡೆದರು ಎಂಬುದನ್ನು ಕಂಡುಹಿಡಿಯಿರಿ. ಬಾರ್ ನಕ್ಷೆಯಿಂದ ಎಷ್ಟು ಜನ ಮಕ್ಕಳು 15ಕ್ಕಿಂತಲೂ ಹೆಚ್ಚಿನ ಅಂಕಗಳು, 15ಕ್ಕಿಂತ ಜಾಸ್ತಿ ಮಾರ್ಕ್ಸ್ ಎಷ್ಟು ಜನ ತೆಗೆದಿದ್ದಾರೆ ಅದನ್ನು ಕಂಡುಹಿಡಿಬೇಕಂತೆ. 6ರಿಂದ 10 ಮಾರ್ಕ್ಸ್ ಇವ್ರು ಬರ್ತಾರ? 15ಕ್ಕಿಂತ ಜಾಸ್ತಿ ಬೇಕು ನಮಗೆ, ರೈಟ್? 11ರಿಂದ 15 ಮಾರ್ಕ್ಸ್ ಇವರು ಬರ್ತಾರೆ? 15ಕ್ಕಿಂತ ಜಾಸ್ತಿ ಬೇಕು, 15ರವರೆಗೂ ಬೇಡ ನಮಗೆ. ಇವರೆಲ್ಲರೂ ಬರ್ತಾರೆ. 16ರಿಂದ 20, 21ರಿಂದ 25, 26ರಿಂದ 30, ಇವರೆಲ್ಲರೂ 15ಕ್ಕಿಂತ ಜಾಸ್ತಿ ಮಾರ್ಕ್ಸ್ ತೆಗ್ದಿರೋರು ಮಕ್ಕಳು ತಾನೆ, ರೈಟ್? ಓಕೆ, ಅಲ್ಲಿಗೆ ಇವ್ರು ಎಷ್ಟು ಜನ ಇದ್ದಾರೆ? 7 ಜನ ಇದ್ದಾರೆ. ಇವ್ರು ಎಷ್ಟು ಮಂದಿ ಇದ್ದಾರೆ? 4 ಮಂದಿ ಇದ್ದಾರೆ. ಇವ್ರು ಎಷ್ಟು ಮಂದಿ ಇದ್ದಾರೆ? 2 ಮಂದಿ ಇದ್ದಾರೆ. 7 + 4 + 2 ಎಷ್ಟಾಗುತ್ತೆ ಮಕ್ಕಳೇ? 13 ಆಗುತ್ತಾ? ಒಟ್ಟು ಎಷ್ಟು ಮಕ್ಕಳು ತೆಗ್ದಿದ್ದಾರೆ ಆ ಥರ? ಅಷ್ಟೇ. 15ಕ್ಕಿಂತ ಹೆಚ್ಚಿನ ಅಂಕಿಗಳನ್ನು ಪಡೆದಂತಹ ಮಕ್ಕಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಅವರಷ್ಟು ಬರ್ತಾರೆ. ಅವರಷ್ಟು ಎಷ್ಟಿದ್ದಾರೆ ಅಂತ ಕೂಡಿಸಿ ಹೇಳ್ಬಿಟ್ರೆ ನಮಗೆ ಉತ್ತರ ಸಿಗ್ತದೆ 13 ಅಂತ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಚಲೆ, ರೈಟ್. 7, 0, 1, 2 ಮತ್ತು 3 ಎಂಬ ಅಂಕೆಗಳಿಂದ ರಚಿಸಬಹುದಾದ 5 ಅಂಕೆಗಳ ಅತಿ ಚಿಕ್ಕ ಸಮಸಂಖ್ಯೆ ಯಾವುದು? ಯಾವುದು? ಅತಿ ಚಿಕ್ಕ ಸಂಖ್ಯೆ ಮಾಡೋಣ. ಚಿಕ್ಕದ್ರಿಂದ ದೊಡ್ಡದಕ್ಕೆ ಹೋಗ್ತೀರಿ, ಕರೆಕ್ಟಾ? ಇದು 5 ಅಂಕೆ ಸಂಖ್ಯೆ ಆಗಲಿಲ್ಲ, ಅದಕ್ಕೆ ಒಂದನ್ನು ಕರ್ತೀರಿ. ಇದು ಸಮಸಂಖ್ಯೆ ಆಗಲಿಲ್ಲ, ಸಮಸಂಖ್ಯೆ ಹುಡ್ಕೊಂಡು ಬರ್ತೀರಿ. ಇಲ್ಲಿದೆ ಸಮಸಂಖ್ಯೆ, ಅದನ್ನು ಅಲ್ಲಿ ಕಳಿಸ್ಬೇಕು. ಇನ್ನು ಮಿಕ್ಕಿದ್ದೆಲ್ಲ ಹಾಗೆ ಬರ್ತದೆ, ಹೌದಾ? 3 ಮತ್ತು 7 ಈ ಕಡೆ ಸರಿಸ್ತೀವಿ ನಾವು. ಇದೇ ತಾನೇ? ಎಲ್ಲಿದೆ ಇದು?
Option
option A, ಸರಿನಾ? ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಅವಿಭಾಜ್ಯ ಸಂಖ್ಯೆ ಯಾವುದು?
Option D.
ಇದು ಈಸಿ ಇದೆ ಅಲ್ವಾ? Option D. ಚಲೋ, ಭಾಳ ಸರಿ ಕೇಳಿದಾರೆ ನಮಗೆ ಅದನ್ನು. ಒಂದು ಟ್ರಕ್ಕು, ಕರೆಕ್ಟಾಗಿ ನೋಡಿ, ಒಂದು ಟ್ರಕ್ಕು 475 ಸಿಮೆಂಟ್ ಚೀಲಗಳನ್ನು ಸಾಗಿಸಬಲ್ಲದು. ಸರಿ, 475 ಸಿಮೆಂಟ್ ಚೀಲಗಳನ್ನು ಸಾಗಿಸಬಲ್ಲದು ಒಂದು ಟ್ರಕ್ಕು. 58,425 ಸಿಮೆಂಟ್ ಚೀಲಗಳನ್ನು ಸಾಗಿಸಲು ಎಷ್ಟು ಟ್ರಕ್ಕುಗಳು ಬೇಕಾಗ್ತವೆ?
Option D.
ನೋಡಿದ ತಕ್ಷಣ ಹೇಳ್ಬೋದಾ?
Yes sir. ಅವಷ್ಟು ಅದಕ್ಕಿಂತ
ಇಷ್ಟು ಟ್ರಕ್, ಇಷ್ಟು ಸಿಮೆಂಟ್ ಚೀಲ ಸಾಗಿಸ್ಲಿಕ್ಕೆ ಇಷ್ಟೊಂದು ಟ್ರಕ್ ಬೇಕಾಗ್ತವ ನಮಗೆ? ಇವು ಯಾವ ಬೇಕಾಗಲ್ಲ ನಮಗೆ. ಆಪ್ಷನ್ ಡಿ, ಹೌದು ತಾನೆ? ಹಾಂ, ಒಂದು ಅಂದಾಜಲ್ಲೇ ಹೇಳ್ಬೋದು ನಾವು. ಒಂದು ವೇಳೆ ಮಾಡಲೇಬೇಕು ಲೆಕ್ಕ ಅಂದಿದ್ದಾದಲ್ಲಿ, ಲೆಕ್ಕವನ್ನು ಮಾಡಲೇಬೇಕಾದಲ್ಲಿ ಹೇಗೆ ಮಾಡಬೇಕಿತ್ತು?
ಭಾಗಾಕಾರ. 58,425 ಚೀಲಗಳನ್ನು ಒಂದು ಟ್ರಕ್ಕು 475 ತೊಗೊಂಡೋಗುತ್ತೆ, ಇನ್ನೊಂದು ಟ್ರಕ್ಕು 475 ತೊಗೊಂಡೋಗುತ್ತೆ, ಇನ್ನೊಂದು ಟ್ರಕ್ಕು 475 ತೊಗೊಂಡೋಗುತ್ತೆ. ಏನಾಗ್ತಾ ಇದೆ ಇಲ್ಲಿ? ನಾವು ಭಾಗ ಮಾಡ್ತಿದ್ದೀವಿ ತಾನೇ, ಅದನ್ನು ಭಾಗ ಮಾಡ್ತಾಯಿದ್ದೀವಿ ಅದನ್ನು 475ರ ಗುಂಪುಗಳಲ್ಲಿ. ಅಥವಾ ನಾನು ಆ ಅಷ್ಟು ಚೀಲಗಳನ್ನು 475ರಿಂದ ಭಾಗಿಸ್ಬಿಟ್ರೆ ಎಷ್ಟು ಟ್ರಕ್ಕುಗಳು ಬೇಕಾಗ್ತವೆ ಅನ್ನೋದು ಗೊತ್ತಾಗುತ್ತೆ ಮಕ್ಕಳೇ. ಯಾವ ಮಗ್ಗಿ? 25ರ ಮಗ್ಗಿ. 25ರ ಮಗ್ಗಿಯಲ್ಲಿ ಹೋಗುತ್ತಲ್ಲ. 25 ಎರಡಲೆ 50, ಶೇಷ 8. 25 ಮೂರಲೆ 75, ಶೇಷ 9. 25 ಮೂರಲೆ 75, 92ರಲ್ಲಿ 75 ಹೋದ್ರೆ ಎಷ್ಟು ಮಕ್ಕಳೇ? 92ರಲ್ಲಿ 75 ಕಳೀರಿ, ಎಷ್ಟು ಬರುತ್ತೆ ನೋಡಿರಿ. 12ರಲ್ಲಿ 5 ಹೋದರೆ 7, 8ರಲ್ಲಿ 7 ಹೋದರೆ 1, 17 ಉಳಿಯುತ್ತಲ್ವ? 17 ಕರೆಕ್ಟಾ? 25 ಮೂರಲೆ 75 ಆಯಿತು, ಓಕೆ. 25 ಏಳಲೆ 175, 25 ಒಂದಲೇ 25, ಶೇಷ 22, 25 ಒಂಬತ್ತಲೆ 225. 19ರ ಮಗ್ಗಿಯಲ್ಲಿ ಮಾಡೋಣ ಈಗ. 19 ಒಂದಲೇ 19, ಶೇಷ 4. 19 ಎರಡಲೆ 38, 19 ಎರಡಲೆ 38, ಶೇಷ 5. 19 ಮೂರಲೆ 57, 19 ಒಂದಲೇ 19. ಒಟ್ಟು ಎಷ್ಟು ಬರ್ತದೆ ನಮಗೆ? 123. ನಾವು ಅಂದುಕೊಂಡಂತೆ ಆಪ್ಷನ್ ಡಿನೇ ಸರಿಯಾದ ಉತ್ತರ ಇದಕ್ಕೆ. ಮುಂದೋಗ್ಬೋದಾ? ಚಲೋ. 4, 6, 8 ಮತ್ತು 12 ಇವುಗಳಿಂದ ಸಂಪೂರ್ಣವಾಗಿ ಭಾಗಿಸಲ್ಪಡುವ 3 ಅಂಕೆಗಳ ಅತಿ ಚಿಕ್ಕ ಸಂಖ್ಯೆ ಯಾವುದು? ಮೊದಲು ಇದರಲ್ಲಿ ಅತಿ ಚಿಕ್ಕ ಸಂಖ್ಯೆ ಯಾವ್ದಿದೆ 3 ಅಂಕೆದು? 104. ಇದನ್ನು ಪರಿಶೀಲನೆ ಮಾಡೋಣ, 4ರ ಮಗ್ಗೆಯಲ್ಲಿ ಹೋಗ್ತದಾ? ಕೊನೆ 2 ಅಂಕೆ. 6 ಮಗ್ಗೆಯಲ್ಲಿ ಹೋಗುತ್ತಾ? 6 ಮಗ್ಗೆಯಲ್ಲಿ ಹೋಗ್ಬೇಕಂದ್ರೆ 3 ಮಗ್ಗೆಯಲ್ಲಿ ಹೋಗ್ಬೇಕು. 1 + 4 ಹೋಗಲ್ಲ, ಇದು ಬರಲ್ಲ. ನೆಕ್ಸ್ಟ್ ಚಿಕ್ಕ ಸಂಖ್ಯೆ ಯಾವುದಿದೆ? ಇದಿದೆ. ಇದು 4 ಮಗ್ಗೆಯಲ್ಲಿ ಹೋಗುತ್ತೆ, 6 ಮಗ್ಗೆಯಲ್ಲಿ ಹೋಗುತ್ತೆ, 8 ಮಗ್ಗೆಯಲ್ಲಿ ಹೋಗುತ್ತೆ. 15 ಎಂಟ್ಲೆ 120, 12 ಮಗ್ಗೆಯಲ್ಲಿ ಹೋಗುತ್ತೆ. ಎಷ್ಟೇ? 15ರಿಂದ ಭಾಗಿಸಬೇಕೆಂದಾದರೆ, 15ರಿಂದ ಭಾಗಿಸಬೇಕಾದರೆ 52,792ಕ್ಕೆ ಯಾವ ಕನಿಷ್ಠ ಸಂಖ್ಯೆಯನ್ನು ಕೂಡಿಸಬೇಕು?
ಭಾಗಾಕಾರ ಮಾಡಿ ವಿಶೇಷ
ಅದನ್ನು 15 ಮಾಡೋ ರೀತಿ ಎಷ್ಟು ಕೂಡಿಸ್ಬೇಕಾಗತ್ತಂತ ನೀನು ನೋಡ್ತೀಯ. Correct, very good, very good. 52,000 ಈ ರೀತಿ ಒಂದು ಪ್ರಶ್ನೆ ಬಂದೇ ಬರುತ್ತೆ ಮಕ್ಕಳೇ, ಬಂದೇ ಬರುತ್ತೆ, ನೆನಪಿರಲಿ, ಪರೀಕ್ಷೆಯಲ್ಲಿ ಬಂದೇ ಬರ್ತದೆ. ಎಷ್ಟನ್ನು ಕೂಡಿಸ್ಬೇಕು ಅಥವಾ ಎಷ್ಟನ್ನು ಕಳಿಬೇಕು, ಶೇಷ ನೋಡೇ ಮಾತಾಡ್ಬೇಕು ನಾವು ಅದಕ್ಕೆ. 52,792 ಇದನ್ನು ನಾವು 15ರಿಂದ ಭಾಗಿಸ್ಬೇಕಾದ್ರೆ, ನಿಶೇಷವಾಗಿ ಭಾಗವಾಗಬೇಕಾದ್ರೆ ಎಷ್ಟನ್ನು ಕೂಡಿಸ್ಬೇಕಂತ ಕೇಳಿದ್ದಾರೆ. 15 ಮೂರಲೆ 45, ಶೇಷ ಎಷ್ಟು ಬರುತ್ತೆ ಮಕ್ಕಳು? 7 ಬರುತ್ತಾ?
7 ಬರುತ್ತಾ? ಸೊ 7 ಕೆಳಗೆ ಬಂತು ಇಲ್ಲಿ. 15 ಐದಲೇ 75, ಶೇಷ ಎಷ್ಟು ಬರುತ್ತೆ ಮಕ್ಕಳೇ? 2. 9 ಕೆಳಗೆ ಬಂತು, ಸಾಕಾಗುತ್ತಾ? 15 ಒಂದಲೇ 15, ಶೇಷ ಎಷ್ಟು ಉಳಿತು ಮಕ್ಕಳೇ? 14, 2 ಕೆಳಗೆ ಬರುತ್ತೆ. 15 9 135, ಶೇಷ ಎಷ್ಟು ಉಳಿತದೆ ಮಕ್ಕಳೇ? 7. ಮತ್ತೊಂದು ಸರಿ ಶೇಷ 7 ಉಳಿತದೆ. 7ಕ್ಕೆ ಎಷ್ಟು ಕೂಡಿಸಿದ್ರೆ 15 ಆಗ್ತಿತ್ತು ಅವು.
ಏಳಕ್ಕೆ ಎಂಟು ಕೂಡ್ಸಿದ್ರೆ.
ಇನ್ನು 8 ಜಾಸ್ತಿ ಆಗ್ಬಿಟ್ಟಿದ್ರೆ ಆ ಅಲ್ಲೂ ಸಹ 15 ಥರ ಆಗ್ಬಿಡ್ತಿತ್ತು ಅದು, ನಿಶೇಷ ಭಾಗ ಆಗ್ತಿತ್ತು. ನಾವು ಕೂಡಿಸ್ಬೇಕಾದಂಥ ಕನಿಷ್ಠ ಸಂಖ್ಯೆ ಯಾವುದು? Option D. Option D, option D ಇದಕ್ಕೆ ಸರಿಯಾದ ಉತ್ತರ. ಅಕಸ್ಮಾತ್ ನಾವು ಕಳೆಯಬೇಕಾದ ಕನಿಷ್ಠ ಸಂಖ್ಯೆ ಅಂತ ಕೇಳಿದರೆ 7ನ್ನು ಕಳೆದು ಬಿಟ್ಟಿದ್ದರೆ ನಿಶೇಷವಾಗಿ 0 ಆಗ್ಬಿಡ್ತಿತ್ತು. ಪ್ರಶ್ನೆ ಕರೆಕ್ಟಾಗಿ ನೋಡಬೇಕು, ಪ್ರಶ್ನೆ ಕರೆಕ್ಟಾಗಿ ನೋಡಿದ್ರೆ ಕರೆಕ್ಟ್ ಆಗ್ತದೆ. ರಾಮು, ನೆಕ್ಸ್ಟ್ ಕ್ವಶನ್. ಇವುಗಳ ಮೊತ್ತ ಯಾವುದು ಅಂತ ಕೇಳಿದ್ದಾರೆ. ಪಾಯಿಂಟ್ ಕೆಳಗೆ, ಎಲ್ಲೂ ತಪ್ಪಾಗಲ್ಲ, ಯಾವ ಕಾರಣಕ್ಕೂ ತಪ್ಪಾಗೋದಿಲ್ಲ ಅದು, ಸರಿನಾ? 1.0033, 1.0333, ಇವುಗಳ ಮೊತ್ತ 3 2 6, 3 2 6, 3 2 6, 3 2 6, ಪಾಯಿಂಟಿಗೆ ಪಾಯಿಂಟು, 3 3 6 1. ಎಲ್ಲಿದೆ ಮಕ್ಕಳದು? Option C. Option C ಎಲ್ಲಿದೆ? Thank you. ಮುಂದಿನ ಪ್ರಶ್ನೆ ರಾಮು, 750 ರೂಪಾಯಿಗಳನ್ನು ರಮೇಶ ಮತ್ತು ಮಹೇಶನಿಗೆ 2:3 ಹಂಚಿದಾಗ ಮಹೇಶನಿಗೆ ದೊರೆಯುವ ಹಣವೆಷ್ಟು? ರಮೇಶ ಮೊದಲು, ನಮ್ಮ ರಮೇಶ, ಆಮೇಲೆ ಮಹೇಶ, ಇವರಿಬ್ಬರಿಗೆ ನಾವು ದುಡ್ಡು ಹಂಚ್ತಾ ಇದ್ದೀವಿ. 2 ಭಾಗ ರಮೇಶನಿಗೆ ಕೊಟ್ಟರೆ 3 ಭಾಗ ಮಹೇಶನಿಗೆ ಕೊಟ್ಟಿದ್ದೀವಿ. 2 ಭಾಗ ರಮೇಶನಿಗೆ ಕೊಟ್ಟರೆ 3 ಭಾಗ ಮಹೇಶನಿಗೆ ಕೊಟ್ಟಿದ್ದೀವಿ. ಒಟ್ಟು ಎಷ್ಟು ಭಾಗ ಆಗುತ್ತೆ ಮಕ್ಕಳು ಇದು? 5 ಭಾಗ. ಆದರೆ ನಮ್ಮ ಹತ್ರ ಒಟ್ಟು ಎಷ್ಟು ರೂಪಾಯಿ ಇದೆ ಅಂತ ಹೇಳಿದಾರೆ ಅವರು?
750.
750 ರೂಪಾಯಿ. 750 ರೂಪಾಯಿ. 5 ಭಾಗ 750 ರೂಪಾಯಿ ಆಗ್ಬೇಕಾದ್ರೆ ಎಷ್ಟು ಗುಣಿಸ್ತೀರಾ? 5ಕ್ಕೆ ಏನು ಗುಣಿಸಿದ್ರೆ 75 ಆಗುತ್ತೆ? 15. 5 15 75, 0ಗೆ 1 0. ಅಲ್ಲಿಗೆ ಸಾಮಾನ್ಯ ಗುಣಕ ಏನು ಬಂತು ನಮಗೆ? ಅಲ್ಲಿ ನಮಗೇನು ಕೇಳಿದ್ದಾರೆ? ಮಹೇಶನಿಗೆ ದೊರೆಯುವ ಹಣ. ಇಲ್ಲಿ 150 ಗುಣಿಸ್ತೀರಾ? ಇಲ್ಲಿ 150 ಗುಣಿಸ್ತೀರಾ? 15 ಮೂರಲೆ 45, 0ಗೆ 0. ಮಹೇಶನಿಗೆ ಎಷ್ಟು ರೂಪಾಯಿ ಸಿಗುತ್ತೆ? 450 ರೂಪಾಯಿ. ಒಂದು ವೇಳೆ ರಮೇಶಂಗೆ ಎಷ್ಟು ಸಿಗುತ್ತೆ ಅಂತ ಕೇಳಿದಿದ್ರೆ ಏನು ಮಾಡಬೇಕಿತ್ತು? ಇಲ್ಲೂ ಸಹ 150ನ್ನು ಗುಣಿಸ್ತಿದ್ರಿ. 152ಲೆ 300, 300 ರೂಪಾಯಿ ರಮೇಶಂಗೆ ಸಿಗ್ತಿತ್ತು. ನೀವು ಟ್ಯಾಲಿ ಮಾಡಿ ನೋಡ್ತೀರಾ? ಟ್ಯಾಲಿ ಮಾಡಿ ನೋಡ್ರಿ, ರಮೇಶಂಗೆ ಮತ್ತು ಮಹೇಶಂಗೆ ಸಿಕ್ಕ ದುಡ್ಡು ಅದನ್ನು ಕೂಡಿಸಿ ನೋಡ್ರಿ, ಒಟ್ಟು ಮೊತ್ತ ಎಷ್ಟು ಬರುತ್ತೆ? 750 ರೂಪಾಯಿನೇ ಬರುತ್ತೆ. ನಮಗೆ ಕೇಳಿರೋದು ಯಾರು? ಮಹೇಶ್ ಅಂದು. ಮಹೇಶಂಗೆ ಎಷ್ಟು ಸಿಗ್ತಿದೆ? 450. 450 ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಅರ್ಥ ಆಯ್ತಾ ಹೇಗೆ ಮಾಡ್ಬೇಕಂತ ಮಕ್ಕಳೇ? ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ? ಚಲೆ.
ರೈಟ್. 2011 ಸ್ವಾತಂತ್ರ್ಯ ದಿನಾಚರಣೆಯು ಸೋಮವಾರ ಆಚರಿಸಲಾಯಿತು. ಅದೇ ವರ್ಷದ ಗಾಂಧಿ ಜಯಂತಿಯನ್ನು ಎಂದು ಆಚರಿಸಲಾಯಿತು? ಸ್ವಾತಂತ್ರ್ಯ ದಿನಾಚರಣೆ ಯಾವಾಗ ಆಚರಿಸ್ತೀವಿ ನಾವು? ಆಗಸ್ಟ್ 15. ಆಗಸ್ಟ್ 15 ಯಾವ ವಾರ ಅಂತಪ್ಪ ಇದು? 2011ರ ಆಗಸ್ಟ್ 15 ಸೋಮವಾರ ಬರ್ತದೆ. ಕರೆಕ್ಟಾ? ಸೋಮವಾರ. Very good, very good. ಅದೇ ವರ್ಷದ ಗಾಂಧಿ ಜಯಂತಿಯನ್ನು ಎಂದು ಆಚರಿಸಲಾಯಿತು? ಗಾಂಧಿ ಜಯಂತಿ ಎಂದು ಆಚರಿಸ್ತೀವಿ ಗೊತ್ತಾ?
ಅಕ್ಟೋಬರ್ 2.
ಅಕ್ಟೋಬರ್ 2, ಕರೆಕ್ಟಾ? ಇಲ್ಲಿ ಇನ್ನೂ ಆಗಸ್ಟಲ್ಲಿ ಇನ್ನೂ ಎಷ್ಟು ದಿನ ಉಳಿದಿದೆ? ಆಗಸ್ಟಲ್ಲಿ ಇನ್ನೂ ಎಷ್ಟು ದಿನ ಉಳಿದಿದೆ?
ಇನ್ನು 16.
ಆಗಸ್ಟಲ್ಲಿ ಎಷ್ಟು ದಿನ ಇರ್ತಾವೆ ಟೋಟಲ್?
31.
31. ನೆನಪಿರ್ಬೇಕು. ಇನ್ನೂ 16 ದಿನ ಉಳಿದಿದೆ ಆಗಸ್ಟಲ್ಲಿ. ಆಗಸ್ಟ್ ಆದಮೇಲೆ ಸೆಪ್ಟೆಂಬರಲ್ಲಿ 30 ದಿನ. ಅಕ್ಟೋಬರಲ್ಲಿ 2 ದಿನ ಅಲ್ವಾ? ಅಕ್ಟೋಬರ್ 2ನೇ ತಾರೀಕಿಗೆ ಹೋಗ್ತೀವಲ್ವ ನಾವು, 2ನೇ ದಿನ ಇರ್ತದೆ. ಎಷ್ಟಾಗುತ್ತದು? 16 + 30 46 + 2 48 ದಿನ. 48 ದಿನ. ಎಸ್ ನೋ? 48 ದಿನ. 48ನ್ನು 7ರಿಂದ ಬಾಗ್ಸಕ್ಕೆ ಹೋದರೆ 7 6 42 ಶೇಷ 6. ಅಂದರೆ ಒಂದಿನ ಹಿಂದೆ ಹೋಗ್ಬೇಕು ನಾವು. 6 ದಿನ ಮುಂದೆ ಹೋಗೋದು ಒಂದೇ, ಒಂದಿನ ಹಿಂದೆ ಹೋಗೋದು ಒಂದೇ. ಯಾವ ವಾರ ಬರ್ತದೆ? ಭಾನುವಾರ. ಭಾನುವಾರ, ರವಿವಾರ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಒಪ್ತೀರಾ? ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ ಮಕ್ಕಳೇ? ಇಲ್ಲ ಎಣಿಸ್ತೀರಾ ಅಂದರೆ ಎಣಿಸ್ಬಿಟ್ರಿ. ಸೋಮವಾರ ಆದಮೇಲೆ ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ. 6ನೇ ದಿನ ಯಾವ್ದು ಬರ್ತದೆ? ಭಾನುವಾರ ಬರ್ತದೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವೆಶನ್, ಒಂದು ಚಕ್ರವು ನಿಮಿಷಕ್ಕೆ 18 ಬಾರಿ ತಿರುಗುತ್ತಂತೆ. ಒಂದು ನಿಮಿಷಕ್ಕೆ 18 ಬಾರಿ ತಿರುಗುತ್ತೆ. ಆ ಚಕ್ರವು 15 ಸೆಕೆಂಡ್ಗಳಲ್ಲಿ ಎಷ್ಟು ಬಾರಿ ತಿರುಗುತ್ತದೆ? ಯಾವ ಥರ ಲೆಕ್ಕ ಇದು?
ಅನುಪಾತ.
ಭಾಗಾಕಾರ ಹೇಗಾಗ್ತದಪ್ಪ ಮನೋಜ್? ಅನುಪಾತ ತಾನೇ. ಒಂದು ನಿಮಿಷಕ್ಕೆ ಇಷ್ಟು ಸರಿ ತಿರುಗಿದ್ರೆ 15 ಸೆಕೆಂಡಲ್ಲಿ ಎಷ್ಟು ತಿರುಗುತ್ತೆ? 5 ರೂಪಾಯಿಗೆ 20 ಚಾಕ್ಲೇಟ್ ಬಂದರೆ 15 ರೂಪಾಯಿಗೆ ಎಷ್ಟು ಚಾಕ್ಲೇಟ್ ಬರುತ್ತೆ? ಆ ಥರ ಪ್ರಶ್ನೆ ತಾನೇ ಇದು.
The time is 7:30 a.m.
ಒಂದು ನಿಮಿಷಕ್ಕೆ
50 ಸೆಕೆಂಡ್ ಅಂತ
ನಿಮಿಷ ಮತ್ತು ತಿರುವು, ನಿಮಿಷಕ್ಕೆ ಎಷ್ಟು ತಿರುವು ಮತ್ತು ನಿಮಿಷಕ್ಕೆ ಎಷ್ಟು ನಿಮಿಷ ಇಲ್ಲ, ನೆಕ್ಸ್ಟ್ ಏನು ಕೊಟ್ಟರೆ ಸೆಕೆಂಡ್ ಕೊಟ್ಟಿದ್ದಾರೆ ಅವರು, ಹೌದಾ? ನಿಮಿಷ, ಒಂದು ನಿಮಿಷಕ್ಕೆ ಎಷ್ಟು ತಿರುಗ್ತದೆ ಅಂತದ್ದು 18 ಸಾರಿ ತಿರುಗುತ್ತಂತೆ. ಹಾಗಾದರೆ 15 ಸೆಕೆಂಡಿಗೆ ಎಷ್ಟು ಸರಿ ತಿರುಗುತ್ತೆ ಅಂತ ಕೇಳಿದ್ದಾರೆ. ನಿಮಿಷ ಮತ್ತು ಸೆಕೆಂಡ್ ಇದೆ, ಸರಿ ಆಗ್ತದಾ? ಮೂಲಮಾನ ಇದನ್ನು ಸೆಕೆಂಡ್ ಮಾಡ್ಬೇಕಾ ನಾನು? ಇದನ್ನು ಸೆಕೆಂಡ್ ಮಾಡ್ಕೊಂಬಿಡೋಣ. ಏನಾಗ್ತದೆ? 60 ಸೆಕೆಂಡ್ ಆಗುತ್ತಾ ಒಂದು ನಿಮಿಷಕ್ಕೆ? ಈಗ ಕರೆಕ್ಟ್ ಆಯ್ತಾ ನಮ್ಮ ಲೆಕ್ಕ? ಸೆಕೆಂಡ್ ತಿರುವು, ಸೆಕೆಂಡ್ ತಿರುವು. ಟೈಮ್ ಜಾಸ್ತಿ ಆದಷ್ಟು ಜಾಸ್ತಿ ಸರಿ ತಿರುಗುತ್ತೆ.
ಟೈಮ್ ಕಡಿಮೆ ಆದರೆ ಕಡಿಮೆ ಸರಿ ತಿರ್ಗಕ್ಕೆ ಅವಕಾಶ ಇರುತ್ತೆ, ಸಮಾನುಪಾತ, ರೈಟ್? ಸೊ ಮೂಲಮಾನಗಳು ಕರೆಕ್ಟ್ ಇದೆ, ಸಮಾನುಪಾತ ಅಂತ ಗೊತ್ತಾಯಿತು. ಸಮಾನುಪಾತ ಅಂದರೆ ಗೊತ್ತಲ್ಲ ಏನಂತ, ಹತ್ರ ಹತ್ರ ದೂರ ದೂರ. 60 into x is equal to 18 into 15. X is equal to 15 into 15 into 18 into 15 divided by 60. 15 ಒಂದಲೇ 15 ನಾಲ್ಕಲೇ. ಎಕ್ಸ್ is equal to 2 ಒಂಬತ್ತಲೆ 2 ಎರಡಲೆ 9 by 2, 9 by 2, 9 by 2 ಅಥವಾ ಏನಂತ ಬರಿಬೋದು ಅದನ್ನು ನಾನು? ವಿಷಮ ಭಿನ್ನರಾಶಿ ಮಿಶ್ರ ಮಾಡ್ಬೋದು. 2 4 8 ಶೇಷ 1 ಏನಾಗ್ತದೆ? 4 1 ಬೈ 2 ಅಥವಾ 4.5.
4.5.
ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಕ್ಲಿಯರ್ ಆಯ್ತಾ ಮಕ್ಕಳೇ? ಮುಂದಿನ ಲೆಕ್ಕಕ್ಕೆ ಹೋಗ್ಬೋದಾ?
ಮುಗೀತು.
ಓ, ಇಲ್ಲಿಗೆ ಮುಕ್ತಾಯವಾಯ್ತಾ? 2006ರ ಪ್ರಶ್ನೆ ಪತ್ರಿಕೆ ಈ ಕೊನೆಯ ಪ್ರಶ್ನೆಯೊಂದಿಗೆ ಮುಕ್ತಾಯವಾಗಿದೆ. ಕೆಲವು ಪ್ರಶ್ನೆಗಳನ್ನು ನಾವು ಕೈ ಬಿಟ್ಟಿದ್ದೀವಿ, ಕಾರಣ ಸಿಲೆಬಸ್ಸಿಂದ ಹೊರಗಿರೋ ಕಾರಣಕ್ಕೆ ಅವುಗಳನ್ನು ಚರ್ಚೆಗೆ ಒಳಪಡಿಸಿಲ್ಲ. ಸೊ ಇಷ್ಟನ್ನು ಹೇಳ್ತಾ ಇವತ್ತಿನ ತರಗತಿಯನ್ನು ಮುಕ್ತಾಯಗೊಳಿಸ್ತಿದ್ದೀವಿ. ಏನಾದರೂ ಡೌಟ್ಗಳಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅಥವಾ ನಮ್ಮ ಪ್ರತಿನಿತ್ಯ ನಡೀತಿರುವ ಝೂಮ್ ಮೀಟಲ್ಲಿ ಭಾಗವಹಿಸಿ, ಅಲ್ಲೂ ಸಹ ಕೇಳ್ಬೋದು. ಝೂಮ್ ಮೀಟಲ್ಲಿ ಬಂದು ಕೇಳೋದಕ್ಕಿಂತ ಮುಂಚೆ ವಾಟ್ಸಪ್ಪಲ್ಲಿ ನಮಗೆ ಕಳಿಸ್ಕೊಟ್ರೆ ಅನುಕೂಲ ಆಗ್ತದೆ ಡಿಸ್ಕಸ್ ಮಾಡಲಿಕ್ಕೆ. ಸೊ ಇಲ್ಲಿಗೆ ಈ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ನೆನಪಿಡಿ, ಇದು Easy Peasy Classes, ನಿಮ್ಮ ತರಬೇತಿ ಕೇಂದ್ರ.